ಭೂಮಿ ಕಡೆಗೆ ಕುಂತಾದ, ಗಾಳಿ ಗರ್ಭ ನಿಂತಾದ, ಬೆಂಕಿಗೆ ತಂಡಿ ಹತ್ಯಾದ, ನೋಡಿ ಬಂದೆ
ಬರುವಾಗ
ಹಡದ ಕೂಸಿನ.
ಹೆಸರೇನಿಡಬೇಕ್ರೆ ಈಗ?
ಏ ಭೂಮಿ ಕಡೆಗೆ ಕುಂತಾದ, ಬೆಂಕಿಗೆ ತಂಡಿ ಹತ್ಯಾದ. ಭೂಮಿ ಕಡಿಗೆ ಕುಂತಾದ, ಬೆಂಕಿಗೆ ತಂಡಿ ಹತ್ಯಾದ, ಗಾಳಿಗೆ ಗರ್ಭ ನಿಂತಾದ, ನೋಡಿ ಬಂದಿನಿ
ಬೆಂಕಿ ತಂಡಿ ಹತ್ಯದ, ನೋಡಿ ಬಂದ ಬರುವಾಗ ಹೆಸರೇನಿಡಬೇಕ್ರೆ ಈಗ?
ಹಡದ ಕೂಸಿನ ಹೆಸರೇನಿಡಬೇಕ್ರೆ ಈಗ?
ಜಿಯ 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 ಜಿ ಹಾ.
10 ವರ್ಷದ ಹುಡುಗ ಇದ್ದ, 100 ವರ್ಷದ ಹುಡುಗಿ ಬೇಡದ.
ಹೌದು ಹೌದು.
ಏ 5 ವರ್ಷದ ಹುಡುಗ ಇದ್ದ, 10 ವರ್ಷದ ಹುಡುಗಿ ಬೇಡದ, 100 ವರ್ಷದ ಮಗನಿಗೆ ಹಡದ.
10 ವರ್ಷದ ಹುಡುಗಿರ ಬೇಡದ,
ವಿಚಿತ್ರ ಐತ್ರಿ ಊರಾಗ.
ವಿಚಿತ್ರ ಆಯ್ತು ರಾಗ ಹೊರಗುಡು
ಹಬ್ಬ ಹುಡುಕ ಬ್ಯಾಡ್ರಿ, ಹುಡುಕ್ರೆ ನಿಮ್ಮ ಶರೀರದಾಗ.
ಶರೀರದಾಗ. ಜಿಯ ಜಿಯ
ಹೊರಗ ನೋಡ್ಬ್ಯಾಡ್ರಿ, ಹುಡುಕ್ರೆ ನಿಮ್ಮ ಶರೀರದಾಗ.
ಶರೀರದಾಗ ಜಿಯ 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 ಜಿ.
ತಂದಿ ಲಗ್ನ ಮಗ ಮಾಡ್ದ, ಮೊಮ್ಮಗ ನಿಂತು ನೋಡತಿದ್ದ.
ಮೊಮ್ಮಗನಿಂದ ನೋಡತಿದ್ದ,
ತಂಗಿ ತಂದಿ ಲಗ್ನ ಮಗ ಮಾಡ್ದ, ಮೊಮ್ಮಗ ನಿಂತು ನೋಡತಿದ್ದ, ಮರಿ ಮೊಮ್ಮಗ ಕಾಡತಿದ್ದ ಹಳಿಕಾಕಿ ಕೆಂಡ್ಯಾಗ.
ಮರಿ ಮೊಮ್ಮಗ ಕಾಡತಿದ್ದ ಹಡಕಾಕಿ ಕೆಂಡ್ಯಾಗ
ಹಬ್ಬ ಯಾಕ ಬಂತ್ರೆ ಐನ?
ಹೆಸರೇದಾಗ ಜಿಯ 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 ಜಿ.
ಹಬ್ಬ ಯಾಕ ಬಂತ್ರೆ?
ಅಯ್ಯನ ಸನೇದಾಗ ಜಿಯ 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 ಜಿ.
ಏ ಅಂದೇವಾಡಿ ಸುಪ್ರಸಿದ್ಧ ಎಂದು ಧರ್ಣ ಕೃಪಾ ಶುದ್ಧ.
ಹಿಂದೂ ಧರ್ಮ ಕೃಪಾ ಶುದ್ಧ. ಹೌದು ಹೌದು.
ಅಂದೇವಾಡಿ ಸುಪ್ರಸಿದ್ಧ ಎಂದು ಧರ್ಣ ಕೃಪಾ ಶುದ್ಧ.
ಹಿಂದೂ ಧರ್ಮ ಕೃಪಾ ಶುದ್ಧ. ಮನ ಮಾತಿಗೆ ಹೇಳ ಎದ್ದ ಏನಿರ್ತಾಡವ್ಯಾಗ
ಮಂದಮತಿ ಹೇಳು ಎದ್ದ, ಆಯ್ನಿರ್ತಾಳ ಅಡವ್ಯಾಗ. ಮುದುಕಿ ಗತಿ ಗೈವಿಷ ಕೇಳ್ಯಾರ ನಿಮಗ.
ಕೈ ಬೀಸ ಕೇಳ್ಯಾರ ನಿಮಗ. ಜಿಯ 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 ಜಿ.
ಮುದುಕಿ ಗತಿ ಗೈವಿಷ ಕೇಳ್ಯಾರ ನಿನಗ.
ನಿಮಗ ಜಿಯ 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 ಜಿ ಹಾ.
ಮೈಸಲಿಗಿ ಗ್ರಾಮಸ್ಥರಲ್ಲಿ ವಿನಂತಿ ಪೂರ್ವಕವಾಗಿ ಬೇಡಿಕೊಳ್ಳೋದು ಏನಪ್ಪಾ ಅಂತಂದ್ರ,
ಹೌದು,
ಸುರುವಿಗೆ ಅದು ಕೂಡಲೇ ನಾವು ಏನು ಹೇಳಿದ್ದೇವೆ ಹೆಣ್ಮಗಳಿಗೆ, ಯಾರು ತಂಗಿ ನೀ ಎಲ್ಲಿಗೆ ಹೊಂಟಿದಿ, ಯಾರು ನಿನಗೆ ಇಲ್ಲಿ ಕರೆದಾರು, ಯಾತಕ್ಕಾಗಿ ನೀ ಬಂದಿದಿ,
ಏನ್ ಹೇಳಿದೇವ್ರಿ ಮಾಸ್ತರ? ಹೌದು ಹೌದು
ಸರ್ವಸಭ
ಸರ್ವ ಸಭಾ ಮಾತ್ರ ಕೂಡ್ಯಾರ, ನೀನು ನೋಡುವುದಶಿಂದ ಭಾಳ ಚಂದ ಇದೆತ್ತ ಫೋಟೋ ಹೊಡ್ಕೋಬೇಕಂತ ಮಾಡ್ಯಾರ, ಎಲ್ಲಿಗೆ ಹೊಂಟಿದ್ರಿ ಯಾರತ್ತ ನಾ ಮೊದಲೇ ಕೇಳಿನಿ.
ಹೌದು ಹೌದಲ್ರಿ, ಹೌದಲ್ರಿ, ಕೇಳಿದೇವ್ ಮಾಸ್ತರ.
ಯಾರಂದ್ರೆ ಏನ್ ಹೇಳ್ತಾರ ಅವ್ರು ಗೊತ್ತಾ ನಿಮಗ?
ಏನ್ ಹೇಳ್ಯಾರ?
ಗೋಲ್ಬಾಯಿ ರೇಖಾ ಇದ್ದೀನಿ ಅಂತ ಹೇಳ್ತಾರ ಅವರು.
ಏ ಹಂಗೇನಿಲ್ರಿ ಅಲ್ರಿ ಮಾಸ್ತರ.
ಇವ್ರು ಮಾಡು ಯಾವಾರ ಹೆಂಗ ಆಗ್ತದಪ್ಪ ಅಂತ ಕೇಳಿದ್ರ,
ಹೆಂಗ್ರಿ?
ಹೆಂಗ್ರಿ?
ಹುಬ್ಬಳ್ಳಿ ಸಿದ್ದಾರೂಢರ ಕಾಲಕ್ಕ ಅದು ಹಿಂದೆ ಒಂದು ತೊಗೊಂಬಂದ ನೋಡ್ರಿ ಸೂರ್ ಹೊಡೆಯೋದು, ಹಾಪ ಹಾಪ ತೆಲಿದು, ಇದು ಹಾಪ ತೆಲಿದಂದ್ರೆ ಅದು ಹಿಂದೆ ಹಾಡೋದು, ಅದು ಏನು ತಲೆ ಉಪಯೋಗ ಇಲ್ಲ ಅದ್ರದ್ದು.
ಹೌದ್ ಹೌದಲ್ರಿ, ಹೌದ್ ಹೌದು.
ಅದಕ್ಕೆ ಒಟ್ಟು ತಲೆ ಕೆಟ್ಟಂಗೆ ಕಾಣ್ತದ.
ಏ ಹೌದಲ್ರಿ, ಕೆಟ್ಟದ ಮಾಸ್ತರ ಏನ?
ನಿನ್ನೆ ಹೆಣ್ಮಗಳು ಮುಂದೆ ಬಂದಾಳ, ಅದು ಒಂಟೆ ಹಿಂದೆ ಬಂದದ, ಗಾಬರಿಯಾಗಿ ಬಂದದ, ದಾರ್ಯಾಗ ಏನೋ ತುಳಿದು ಬಂದಂಗೆ ಕಾಣ್ತದ.
ಹೌದ್
ಇವ ಮಾಡೋ ಯಾವಾರ ಹೆಂಗೆ ಆಲಕತ್ತದಪ್ಪ ಅಂತ ಕೇಳಿದ್ರ, ಹರದೇಶ್ ಅವ್ರು ಏನು ಹಾಡ್ಯಾರ ಅದ್ರ ಮಗ್ಲಾಗ ನಾ ಏನು ಪದ ಹಾಡ್ಬೇಕು ಅನ್ನೋದ್ರೆ ಮೊದಲು ತಲೆ ಆಗ್ಬೇಕಿಲ್ಲ ನಿಮಗೆ ಹೆಣ್ಣು ಹಾಡೋರಿಗೆ.
ಹೌದ್ ಹೌದಲ್ರಿ,
ನಾವು ಹಾಡೋರ ತಿಳ್ಕೊಂಡು 20-30 ಸಾವಿರ ರೂಪಾಯಿ ಸುಮ್ಮ ಸುಮ್ಮನೆ ರೊಕ್ಕ ತೊಗೊಂಡು ಸುಮ್ಮನೆ ಹಾಡ್ಕೋತಿರ್ಗಾಡೋದ ಹಿಂಗೆ.
ಹೌದ್ ಹೌದು.
ಪದನ ಏನು ಹಚ್ಚಿನಿ ಮೊದಲ, ಯಾರು ತಂಗಿನಿ ಎಲ್ಲಿಗೆ ಹೊರಟಿದಿ, ಯಾರು ನಿನಗೆ ಇಲ್ಲಿ ಕರೆದಾರತ್ತ ನಾ ಕೇಳಿನಿ.
ಏನ್ ಹಚ್ಚಿರಿ? ಹೌದು ಹೌದಲ್ರಿ,
ಅದ್ರ ಮಗಲಾಗ ನಿನಗ ಆಕಾರ ನಿರಾಕಾರ ಸಟ್ ಬರ್ತಿತ್ತಂದ್ರ ಹಾಡೋದು.
ಹೌದ್ ಹೌದು
ಅದು ಇದು ಬಿಟ್ಕೆ ಮನ್ಯಾಗ ದೇವ್ರು ಇದ್ರು ಮರೆತು ಮರುವಿಗೆ ಬಿದ್ದು ಹೊರಗೆ ಹುಡುಕ್ಯಾಡಿದ್ರೆ ದೇವ್ರು ಯಾವ ಕಾಲಕ್ಕೂ ಸಿಗಂಗಿಲ್ಲ ಅಂದ್ರೆ ಯಾರು ಕೇಳ್ಬೇಕಿದ್ದಾನೆ?
ಹೌದ್ ಹೌದಲ್ರಿ,
ಯೂಟ್ಯೂಬ್ದಾಗಿಲ್ಲ ಪದ.
ಇಲ್ಲಪ್ಪ, ನಿರಕರ್ದ ಹೋಗ್ಬೇಡ್ರಿ, ಆ ಕಡೆ ಈ ಕಡೆ ಹೋಗ್ಬೇಡ್ರಿ.
ಹೌದ್
ಬ್ಯಾರೆ ಸಟ್ಟ ಹಿಡಿತಾಳ ತಿಳ್ಕೊಂಡ ಹಿಡ್ದಿನ ಪದ.
ಹೌದು.
ನನಗೆ ಇಲ್ಲಿ ಬರ್ನಾನೆ ಹೇಳಿದ್ರು, ಯೂಟ್ಯೂಬ್ದಾಗ ಇದ್ದಿದ್ದ ಪದಗಳು ಹಾಡಬಾರ್ದು ನೋಡ್ರಿ ಅಂತ ತಿಳ್ಕೊಂಡು ಹೇಳಿದ್ರು.
ಹೌದ್ ಹೌದ್ ಹೌದು
ಹೇಳಿದ ಕೂಡಲೇ ನಾನು ನಿನಗಿದು ಪದ ಹಚ್ಚಿ ನಾನು ಇದ್ರ ಮುಂದೆ ನೋಡೋಣ ಹೆಂಗೆ ದಾರಿ ತೆಗಿತಾಳ ತಿಳ್ಕೊ.
ಹೌದಲ್ರಿ, ಹೌದ್ ಹೌದ್ ಹೌದು
ಮತ್ತು ನೀವೇ ಹೇಳಕತ್ತೀರಿ ಯೂಟ್ಯೂಬ್ದಾಗ ಇದ್ದಿದ್ದು ಮಾತಾಡಬಾರ್ದು ನೋಡತ್ ಹೇಳಿರಿ, ಪದನೂ ಹಾಡಬಾರ್ದಲ್ಲ, ಮತ್ತು ಅದ್ರಾಗ ಇದ್ದಿದ್ದು ಹೊಸದೇ ಆಗಬೇಕು.
ಹೌದು ಹೌದ್ ಹೌದಲ್ರಿ, ಹೌದು
ಹೊಸದು ಆಗ್ಬೇಕ ತಿಳ್ಕೊಂಡೆ ನಾನು ನಿನಗೆ ಕೇಳಿನಿದು.
ಹೌದು.
ಯಾವುದು
ಇದು ಮಾಸ್ತರ್ ಯಾರ ತಂಗಿ ಎಲ್ಲಿಗೆ ಹೊರಟ್ರಿ?
ಅದು ಎಲ್ಲ ಹೆಂಗೆ ಯಾಕಾಗಲ್ಲ ಖರೆ.
ಹೌದು
ಈಕಿ ಯಾರು ತೊಗೊಂಬಂದಾರ ಅವ್ರಿಗೆ ಹುಡುಕಾಡ್ತೀನಿ ನಾ ಈ ಸದ ಮೊದಲು.
ಹೌದು ಹೌದಲ್ರಿ, ಹೌದು.
ಹಾಡ್ಲಕ್ಕ ಈಗ ಯಾರು ಕರ್ಕೊಂಬಂದಾರ?
ಏ ಅವ್ರೇನ್ ಸಿಗಂಗಿಲ್ಲ ಬಿಡ್ರಿ ಇವತ್ತ.
ಆ ಅರ್ಜುನ್ ಮಾಲಕ್ ಎಲ್ಲಿ ಹೋಗ್ಯೇನ್ರಿ?
ಹೌದು ಹೌದು
ಅಲ್ಲ, ಏನು ಕೇಳಕತ್ತಾರ ಹರದೇಶಿ ಅವರು, ಅದ್ರ ಬಗ್ಗೆ ನಾವು ಏನ್ರ ಜರ ಚರ್ಚೆ ಮಾಡಿ ಮುಂದೆ ಪದ ಹಾಡೋದು ಕೆಲಸ ಇರ್ತದೆ ತಂಗಿ.
ಹೌದು ಹೌದು.
ಒಮ್ಮಿದು ಒಮ್ಮಿದು ಒಮ್ಮೆಲೆ ಹೇಳೋಣ, ನೀ ಮನೆಯಲ್ಲಿ ದೇವ್ರದ್ದು, ನಾ ದೇವ್ರು ಸಟ್ಟೆ ಹಿಡ್ದಿಲ್ಲ.
ನಮ್ಮ ಪಾಪಣ್ಣ ಮಾಸ್ತರ್ಗ ಒಂದು ಸಂಶಯ ಹೊಂಟದ್ರಿ.
ಹ್ಯಾಂಗ?
ಅವ್ರಿಗೆಲ್ಲ ಫಾದರ್ಸ್ ಭೇಟಿ ಆಗ್ಯಾರಂತ ಅವ್ರು ಹಡಕಿದಾಗ ಬರೀ 5 ತಿಂಗಳ ತರ 5 ತಿಂಗಳಂತ ಅವ್ರಿಗೆ ಒಂದು ಸಂಶಯ ಹೊಂಟದ.
ಹಾ,
ಇಲ್ಲಪ್ಪ, ಪೂರಾ 50 ವರ್ಷ ದಾಟತ್ತಂದ್ರೆ ಬರೀ 5 ತಿಂಗಳು ಹೇಳ್ಕೊತ ಹೋಗೋದಕ್ಕೆ ನಡೀತದ.
ಹೌದು ಹೌದು ಹೌದು
ಹ್ಞೂ,
ಹಂಗ ಮಾಡ್ಬೇಡ ಅಕ್ಕ.
ತಿಳಿದು ಕೆಲಸ ಮಾಡ್ರಿ, ತಿಳಿಲಾರ್ದ ಕೆಲಸ ಮಾಡ್ಲಕ್ ಹೋಗ್ಬ್ಯಾಡ್ರಿ.
ಹೌದು ಹೌದು.
ನೀವೆಲ್ಲ ಸಾಕಷ್ಟು ಶಾಣ್ಯಾರದ್ರಿ, 18 ಪುರಾಣ ಓದ್ಕೊಂಡ್ರಿ, ಮೊದಲು ಡೊಳ್ಳಿನ ಪದನು ಹಾಡಿರಿ,
ಕಂಡಪಟ್ಟಿ ಶಾಣ್ಯಾರ
ಹೌದು ಹೌದು.
ಎಲ್ಲ ಮಾಡ್ರಿ. ಖರೆ ಅದನ್ನ ಅಲ್ಲ ಅನ್ನಂಗಿಲ್ಲ.
ಹೌದು ಹೌದು.
ಖರೆ ಕೆಲಸ ಏನು ಮಾಡ್ಲಕತ್ತಾರ ಹರದಾಸಿ ಅವರು, ನಾವು ಏನು ಹಾಡ್ಬೇಕಾದ್ರ ಮಗ್ಲಾಗ ಅದು ತಿಳಿತಪ್ಪ ಅಂತಂದ್ರೆ ಕೆಲಸ ಮಾಡ್ಲಕ್ ಬರ್ತದ.
ಹೌದಲ್ರಿ. ಹೌದು ಹೌದು.
ಅದಕ್ಕೆ ಹೊಸದು ಆಗ್ಬೇಕಂತೇಳಿ ತಿಳ್ಕೊಂಡು ನೀವೇ ಹೇಳಕತ್ತೀರಿ ನಿಮ್ಮ ಬಾಯಿಲಿ ಅಂತ ತಿಳ್ಕೊಂಡು ನಾ ಬ್ಯಾರೆ ಚಾಲ್ ಹಚ್ಚಿದ್ದೆ.
ಏ ಹೇಳ್ಯಾರಲ್ರಿ ಮಾಸ್ತರ. ಹೌದು.
ಅದಕ್ಕೆ ಬಿಟ್ಟು ಈಗ ಮನೆಯಲ್ಲಿ ದೇವರದ್ದು ಮರೆತು ಮರುವಿಗೆ ಬಿದ್ದು ಇದು ಎಲ್ಲ ಯೂಟ್ಯೂಬ್ದಾಗ ಇದನ್ನು ಹೊಲಸಿಡೋದು ಹೋಗ್ಯದ.
ಹೌದು ಹೌದು.
ಮತ್ತು ಇದು ನೀವೇನು ಮಾಡ್ದಂಗೆ ಆಗ್ತದ ಹೊಸದು,
ಏನ್ ನೋಡಮ್ ಅವ್ರು ಏನ್ ಮಾಡ್ತಾರ ನೋಡಮ್ರಿ.
ಮತ್ತೆ ಹಳಿದೆ ಹಂಗೆ ನಡೆದೆ ನಡಿಬೇಕೇ ಆಗ್ತದ.
ಹೌದಲ್ರಿ. ಇದಕ್ಕೇನು ಹೇಳ್ಯಾರಿ ಮಾಸ್ತರ?
ಏನತ್ತ?
ಸಿಂಹದ ಬಾಲ ಆಗೋದಕ್ಕಿಂತ ಮಲದ ಮುಖ ಆಗದ ಲೇಸವಯ್ಯ.
ಹಾ ಹಾ
ಸಿಂಹದ ಬಾಲ ಆಗೋದಕ್ಕಿಂತ ಮಲದ ಮುಖ ಆಗದ ಲೇಸವಯ್ಯ.
ಹೌದು.
ಪಂಜರದ ಗಿಳಿ ಆಗೋದಕ್ಕಿಂತ ಕಾಡಿನ ಕಾಗಿ ಆಗದ ಲೇಸವಯ್ಯ.
ಹಾ ಹೌದು
ಭಟ್ಟನ ಗುರು ಆಗೋದಕ್ಕಿಂತ ಜಾಣನ ಶಿಷ್ಯ ಆಗೋದ ಲೇಸವಯ್ಯ.
ಹೌದು ಹೌದು.
ಕತ್ತಿ ಕಟ್ಟೋದಕ್ಕಿಂತ ಕುದುರೆ ಕಟ್ಟದ ಲೇಸವಯ್ಯ.
ಹಾ ಹಾ
ಕ್ವಾಣ ಕಟ್ಟೋದಕ್ಕಿಂತ ಒಂದು ಹಳಿಯತ್ತ ಕಟ್ಟದ ಲೇಸವಯ್ಯ.
ಹೌದು ಹೌದು ಹೌದು.
ಶ್ರೀಮಂತನ ಸುಳಿ ಆಗೋದಕ್ಕಿಂತ ಬಡವನ ಪತ್ನಿ ಆಗದ ಲೇಸವಯ್ಯ ಅಂದ ನಮ್ಮ ಕುಮಾರ ಕಕ್ಕಯ್ಯ.
ಹಾ ಹಾ ಹೌದು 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 ಕೈಯಾಗ.
ಮೊದಲ ದಡ್ಡನ ಗುರು ಆಗೋದಕ್ಕಿಂತ ಮೊದಲ ಮಾಸ್ತರ ಶಾಣೆ ಇದ್ದವನು ಶಿಷ್ಯ ಆಗ್ಬೇಕು ಮೊದಲ.
ಹಾ ಹೌದು ಹೌದು ಅಂದಾಗ ಬರ್ತದ ಅದು ಕೆಲಸ.
ಹೌದಲ್ರಿ ಮಾಸ್ತರ?
ಅದಕ್ಕೆ ಜ್ಞಾನಿ ಜ್ಞಾನಿ ಮಿಲೇತೋ ದೋ ಬಾತ.
ದೋ ಬಾತ ಗದೆ ಗದೆ ಮಿಲೇತೋ ದೋ ಲಾತ.
ಹಾ ಅದಕ್ಕೆ ತಂಗಿ ನೀನೇ ಹೇಳಕತ್ತಿದ್ ಹೊಸದು ಹೊಸದು ಅಂತ ಹೇಳಕತ್ತಿದ್ ಖರೆ.
ಹೌದಲ್ರಿ.
ನಾ ಎಲ್ಲ ಹೊಸದು ಮಾಡ್ಬೇಕಂತ ಮಾಡಿದ್ದೆ, ಮತ್ತೆ ನೀ ಹಳಿದರಾಗೆ ಬಿದ್ದು ಅದೇ ಹೇಳಕತ್ತಿದಿ.
ಹೌದ್ ಹೌದು.
ಮತ್ತು ಅದ್ರ ಕೂಡ ಬೇನ್ ಹತ್ಬೇಕಲ್ಲ ನೀನು.
ಹೌದಲ್ರಿ. ಸ್ವಲ್ಪ ಗಣಪತಿ ವಿಷಯ ತೆಗೆದ್ರ ನಡೀಲ್ಲ ಮಾಸ್ತರ.
ಆ ಧ್ವಜಿನಂದು ಕೆಸರಂದು ಈ ಕಡೆ ಬೇರೆ ಅದೇ ಹಂಗ ಆಗ್ತದ, ನಾವು ಅದ್ರಾಗೆ ಸಿಗವ್ರ ಅವ್ರು ಅನ್ನೋರು ಇವ್ರು.
ಅದೇ ಅಡಗಿ ಬೀಳೋದು. ಅದಕ್ಕೆ ನೀವು ಮಾಡೋ ಯಾವ ಹಂಗ ಆಗ್ತದಪ್ಪ ಅಂತಂದ್ರ, ಗಣಪತಿ ಏನ್ರ ಕರ್ಮ ಮಾಡ್ಯಾನೋ, ಏನೋ ತಂದಿನೇ ಕರ್ಮ ಮಾಡ್ಯಾನೋ, ಏನೋ ಅವನಿಗೆ ಯಾರ್ದಾರ ಶಾಪ ಆಗ್ಯದೋ, ಏನೋ ಗಣಪತಿಗೆ ಶಾಪ ಆಗ್ಯದೋ ಅಂತ ಕೇಳ್ತಾರ ಅವರು.
ಹ್ಯಾಂಗಾಗ್ಯದ್ರಿ?
ಯಾವ ಗಣಪತಿಯಪ್ಪ ಇವ್ರ ಹಿಂದೆ ಒಬ್ಬ ಗಣಪತಿ ಅಂದ್ರೆ ಅವನಿಗೆ ಮತ್ತೆ ಆ ಗಣಪತಿಗೆ
ಹೌದಲ್ರಿ, ಕೇಳ್ಯಾರ. ಏ ಆ ಗಣಪತಿಗ್ರಿ.
ಏ ಇದು ಪಿಚ್ಚೆ ಗಣಪತಿ, ಅದು ಪಿಚ್ಚೆ ಗಣಪತಿ.
ಹೌದ್ ಹೌದು.
ಆ ಗಣಪತಿ ಬೇರೆ, ಈ ಗಣಪತಿ ಬೇರೆ.
ಇವ ಪಿಚ್ಚೆ ಗಣಪತಿ ಏನ್ರಿ?
ಹೌದ್.
ಹಾ ಆಟದಾಗ ಪಾತ್ರ ಮಾಡ್ಯಾನ ಗಣಪತಿ ಪಾತ್ರನ ಹೊರಗೆ ಬರೋಣ ಗಣಪತಿನೇ ಉಳಿತಾನೆ.
ಹಾ
ನೀವು ಹಿಂದ್ರಗಡೆ ನಾಯಿಗಳು ಬೇನ್ ಹತ್ತವ, ನಾಯಿಗಳು ಇದು ಪಾತ್ರ ತೊಗೊಂಬಂದ್ರ ತಲೆ ಮ್ಯಾಗ ಕಿರೀಟ ಹಾಕೊಂಡ್ಕೆ ರಸ್ತಾದಾಗ ಹೊಂಟ್ರೆ ನಾಯಿ ಬಿಡ್ತಾವ್ರಿ, ಇವ್ನಿಗೆ ಹರ್ಕೊಂಡು ತಿಂತಾವ.
ಏ ಅವ ಹೆಂಗ ಆತಲ್ರಿ? ಹೌದ್ ಹೌದು. ಏ ನಾಯಿ ಹೆಂಗ್ ಬಿಡ್ತಾವ್ರಿ ಮಾಸ್ತರ್?
ಹಾ ಹಂಗ ಆಗಂಗಿಲ್ಲ.
ಹೌದು
ಇವ ನಾಟಕದನ ಗಣಪತಿ ಅಲ್ಲ, ಇವ ಹೊರಗಿನ ಗಣಪತಿ ಅದನ.
ಹೌದು.
ಅದಕ್ಕೆ ಇಲ್ಲಿ ಏನು ಹೇಳಕತ್ತಾರ, ಸಿದ್ಧಾರೂಢರ ಕಾಲಕ್ಕೆ ಒಬ್ಬ ಇಂಥವನೇ ಗಂಟು ಬಿದ್ನತ್ತಾವ.
ಹೌದ್ ಹೌದು.
ಯಪ್ಪ ನಾವೊಂದು ಮಗಳ ಹೆಡ್ದೀನಿ, ಹೆಣ್ಣಂದ್ರೆ ಎರಡು ಒಂದೇ ಅಲ್ಲ, ಅದಕ್ಕೆ ಕೂಡ ನಾ ಬೋಧ ಮಾಡಿದ್ರೆ ಏನು ತಪ್ಪಿಲ್ಲಲ್ಲ, ನಾ ಹುಡಿಸಿರುವಂತ ಗಿಡ ನಾನೇ ಕಡಿದ್ರೆ ಏನು ತಪ್ಪದ ಅಂತ ಪ್ರಶ್ನೆ ಮಾಡ್ದಂತವ.
ಹೌದು. ಹೌದ್ ಹೌದು.
ಅಡಮುಟ್ ಮನುಷ್ಯ ಶಾಸ್ತ್ರ ನಡೆಸಿದ್ರು ಸಿದ್ಧಾರೂಢರು, ಶಿವಾಸನ ಮ್ಯಾಗ ಕೂತು ಶಾಸ್ತ್ರ ನಡೆಸಿದ್ರು.
ಹೌದು.
ಇವ ಹೋಗಿ ಹಂಗೆ ಕೇಳಿಬಿಟ್ಟ ಸೀದಾನೆ.
ಹೌದಲ್ರಿ, ಕೇಳ್ಯಾನ.
ಅವಾಗ ಸಿದ್ಧಾರೂಢ ಏನಂದ,
ಏನಂತಾನ್ರಿ?
ಒಂದ್ 2 ರೂಪಾಯಿ ದುಡ್ಡು ಕೊಟ್ಟತ್ತ ಅವನ ಕೈಯಾಗ.
ಹೌದು.
ಪೂರಾ ಕೆಟ್ಟಿದ್ ಪೂರಾ ಕರ್ಗಾಗಿರ್ತಾವ ನೋಡ್ರಿ ರೊಕ್ಕ.
ಹೌದ್ ಹೌದು.
5 ರೂಪಾಯಿ ನೋಡ್ರಿ ದುಡ್ಡು ಅದು ಇರ್ತಾವ ನೋಡ್ರಿ, ಪೂರಾ ಕರ್ಗಾಗಿರ್ತಾವ.
ಹೌದಲ್ರಿ, ನಡೆಯಲ್ಲ ಅಂತದು.
ನಡಿಲಾರ ದುಡ್ಡ ಇವನು ಕೈಯಾಗ ಕೊಟ್ಟನತ್ತವ.
ಹೌದು.
ತಮ್ಮ ಇದಕ್ಕೆ ನಾಳೆಗೆ ಮುಂಜಾನೆ ಏನ್ ಹಚ್ಚಿ ತಿಕ್ಕೊಂಡು ಬರ್ತೀವಿ ಗೊತ್ತಿಲ್ಲ, ಸ್ವಚ್ಛ ಮಾತ್ರ ತೊಳ್ಕೊಂಡು ಬರ್ಬೇಕು ನೋಡೋಕೆ ತಿಳ್ಕೊಂಡ 2 ರೂಪಾಯಿ ದುಡ್ಡು ಕೊಟ್ರತ್ತ ಸಿದ್ಧಾರೂಢ ಅವ್ನ ಕೈಯಾಗ.
ಹೌದು ಹೌದು.
ಕೊಟ್ಟು ಸಿದ್ಧಾರೂಢ ಹೇಳಿದ್ರು, ಮುಂಜಾನೆ ನಾಳೆ ಮುಂಜಾನೆ ತೊಗೊಂಡು ಬಾ, ಅದ್ರ ಉತ್ತರ ನಿನಗೆ ಹೇಳ್ತೀನಿ ಅಂತ ಹೇಳ್ದ.
ಹೌದು.
ಅವಾಗ ಅವ ಏನ್ ಮಾಡ್ದ, ನಮ್ಮ ಅಪ್ಪ ಸಿದ್ಧಾರೂಢ ಹಿಂಗೆ ಹೇಳೋಣ ತಿಳ್ಕೊಂಡು ಒಯ್ದು ರಾತ್ರಿ ಹೆಂಡ್ಯಾಗ ಒಯ್ದಿಟ್ನತ್ತ ರೊಕ್ಕಕ್ಕೆ.
ಹೌದು ಹೌದು.
ರಾತ್ರಿ ಹೆಂಡ್ಯಾಗ ಹಿಟ್ಟ. ಮುಂಜಾನೆ ಎದ್ದು ಏನ್ ಮಾಡ್ದ, ಮನಗಣ ಹುಂಚಿನ ಹುಳಿ ಉಪ್ಪ ಇಂಥವೆಲ್ಲ ಹಚ್ಚಿ ಗಚ್ಚ ಗಚ್ಚ ಹಚ್ಚಿ ತಿಕ್ಕದ್ನತ್ರಿ ಅವನು.
ಏನ್ ಮಾಡ್ತಾನ್ರಿ? ಹೌದ್ ಹೌದ್. ಹೌದ್ ಹೌದು.
ಇದು ಇರ್ತವ ನೋಡ್ರಿ ಹುಣಿ, ಯಾವ್ದು ನಿಂಬಿಕಾಯಿ, ನಿಂಬಿಕಾಯಿ ಹಚ್ಚಿ ಹುಣಚಿನ ಹುಳಿ ಉಪ್ಪ ಎಲ್ಲ ಹಾಕಿ ಗಚ್ಚ ಗಚ್ಚ ತಿಕ್ಕಿ ಪೂರಾ ಸ್ವಚ್ಛ ಕೋಳಿ ತತ್ತಿ ಹೆಂಗಿರ್ತದಲ್ಲ ಬೆಳಗಾಗಿ ಬಿಡ್ತದ ಅದು ರೊಕ್ಕ.
ಹೌದಲ್ರಿ. ಹೌದ್ ಹೌದ್ ಹೌದ್.
ರೊಕ್ಕ ಬೆಳಗಾಯ್ತು. ಮುಂಜಾನೆ ಮತ್ತೆ ಶಾಸ್ತ್ರ ನಡೆಸಿದ್ರು ಸಿದ್ಧಾರೂಢರು ಅಲ್ಲಿಗೆ ಬಂದ ಇವ.
ಹೌದ್.
ಆ ರೊಕ್ಕ ಕಿಶದಾಗ ಇಟ್ಕೊಂಡು ಬಂದು ಸಿದ್ಧಾರೂಢ ಕೈಯಾಗ ಕೊಟ್ಟ.
ಹೌದಲ್ರಿ.
ಯಪ್ಪ ನೀವು ರೊಕ್ಕ ಕೊಟ್ಟಿದ್ರಲ್ಲ, ಆ ದುಡ್ಡು ತಗೊಂಡು ಬಂದಿನಿ ತಗೋರಿ ನಿಮ್ಮ ಕೈಯಾಗ.
ಹೌದ್.
ಅವಾಗ ಹುಬ್ಬಳ್ಳಿ ಸಿದ್ಧಾರೂಢ ಕೈಯಾಗ ಹಿಡ್ದ ಹಿಂಗ ಹಿಡ್ದು ಏನಂದವ, ಏನು ಸ್ವಚ್ಛ ಆಗ್ಯದೋ ದುಡ್ಡ, ಎಷ್ಟು ಸ್ವಚ್ಛ ಆಗ್ಯದಲ್ಲ, ಏನೇನು ಹಚ್ಚಿದಕ್ಕೆ ಅಂದವ.
ಏನಂತಾರ್ರಿ? ಹೌದ್. ಹೌದ್ ಹೌದು.
ಅವಾಗ ಅವ ಏನಂದ, ಯಪ್ಪ ರಾತ್ರಿ ಒಯ್ದು ಹೆಂಡಾಗ ಇಟ್ಟಿನ್ರಿ, ಮುಂಜಾನೆ ಅದು ಕೂಡಲೇ ಅದಕ್ಕೆ ಹುಣಸಿನ ಹುಳಿ ಮತ್ತು ಉಪ್ಪ ನಿಂಬಿ ಹುಳಿ ಇಂಥವೆಲ್ಲ ಹಚ್ಚಿ ತಿಕ್ಕೀನ್ರಿ ಯಪ್ಪ ಅಂದವ.
ಏನಂತಾರ್ರಿ? ನಿಂಬಿ ಹುಳಿ. ಹೌದ್ ಹೌದು.
ಏನು ಕೊಟ್ಟದ ದುಡ್ಡು, ಇದಕ್ಕೆ ಹೆಂಡಿ ತಿನ್ನೋ ಚಟ ಅದೇನು ರೊಕ್ಕಕ್ಕೆ ಅಂದವ.
ಹೌದ್ ಹೌದು.
ಈಕಿ ಮಾಡೋ ಚಟ ಹೆಂಗಾಗತ್ತದಂದ್ರ ಆ ರೊಕ್ಕಕ್ಕೆ ಹೆಂಗ್ ಹೆಂಡಿ ತಿನ್ನೋ ಚಟ ಅದಲ್ಲ, ಹಂಗ ಇದಕ್ಕೆ ಹೆಂಡಿ ತಿನ್ನೋ ಚಟ ಬಿದ್ದದ.
ಹೆಂಗಾಗ್ಯದ್ರಿ? ಹೌದು. ಹೌದಲ್ರಿ.
ಹಂಗೇನ ಮಾಡ್ಲಕ್ ಹೋಗ್ಬೇಡ ತಂಗಿ. ಸುರ್ವಿಗೆ ಎದ್ದು ಕೂಡಲೇ ಹೊಸದಾಗಬೇಕಪ್ಪ ಅಂತಂದ ಕೂಡಲೇ ನಾ ಹೊಸದ ಹಿಡಿದಿದ್ದೆ ತಂಗಿ, ಈಗ ಏನ್ ಎಲ್ಲಿಗೆ ಬಂದಾಳ ಮತ್ತ ಹೊಳ್ಳಿ ಮನೆಯಲ್ಲಿ ದೇವರಿದ್ದು ಮರೆತು ಮರವಿಗೆ ಬಿದ್ದು ಹೊರಗೆ ಹುಡುಕ್ಯಾಡ್ರೆ ದೇವ್ರು ಯಾವ ಕಾಲಕ್ಕೆ ಸಿಗಂಗಿಲ್ಲ ಅಂತ ತಿಳ್ಕೊಂಡು ದಾರಿ ಹಾಕಿ ಕೊಟ್ಟಾಳ.
ಹೌದು. ಅಲ್ಲಿಗೆ ಬಂದಾರಿ ಮಾಸ್ತರ. ನಂಬಲ್ಲಿ ನಾ ದೇವ್ರ ಅಂತ ಅವ್ರು ಹೇಳ್ಯಾರ. ಹೌದ್ ಹೌದ್.
ಈಗ ಆಕಿನ ಪ್ರಕಾರ ಹಾಡ್ಕೊತ ಹೋಗ್ಬೇಕಾಗ್ತದೆ, ದಾರಿ ಬಿಟ್ಟು ಹೋಗ್ಲಕ್ ಬರಂಗಿಲ್ಲ.
ಹೌದ್ ಹೌದಲ್ರಿ, ನಡೀಲಿ. ಏ ಅದು ಹೋಗಿ ಹೊಲಕ್ ಬರಂಗ.
ಆಕಿ ದಾರಿ ಬಿಟ್ಟು ಹೋಗಲ್ಲ ಕರೆ, ಮತ್ತ ಹೊಳ್ಳಿ ನಾವು ದಾರಿ ಹಿಡಿಬೇಕೆ ಆಗ್ತದೆ.
ಹೌದು. ಹೌದಲ್ರಿ.
10 ಮಂದಿ ದೈವದೊಳಗ ಹಾಡುದಕ್ಕ ಕರ್ಸಿರಿ ನಮಗ.
ಹೌದ್ ಹೌದ್.
ಈಗ ಹಾಡಿನ ಅರ್ಥ ಹಾಡಿನ ಮುಕ್ಕುಳ್ಯಾಗ ಸಿಕ್ಕ ಬಿದ್ದೈತಿ. ಸಿಕ್ಕಿದು ಉಚ್ಕೋಬೇಕನ್ನೋದ್ರ ಒಳಗ ಗದ್ದಲ ಬ್ಯಾರನೆ ಎದ್ದೈತಿ. ಗದ್ದಲ ಗುದಲಿಂಗಪ್ಪನ ಜೀವಂತ ದೇವ್ರ ಹುಡುಗಿಗೆ ಗುದ್ದೈತಿ. ಇದ್ದ ದೇವ್ರ ಇದ್ದಲ ಮರಿತು ಬಿದ್ದ ದೇವ್ರಿಗೆ ನೆನಸುದಾತು. ಮುದ್ದಲ ಮುಳುಗು ಹೊತ್ತ ಬಂತು ಪದ್ಧತಿ.
ಎಂತ ಪದ್ಧತಿ?
ಏ ಇದ್ದ ದೇವ್ರ ಇದ್ದಲ ಮರಿತು ಬಿದ್ದ ದೇವ್ರಿಗೆ ನೆನಸುದಾತು. ಮುದ್ದಲ ಮುಳುಗು ಹೊತ್ತ ಬಂತು ಪದ್ಧತಿ. ಪದ್ಧತಿ ಅಂತೂ ಮುಳುಗಿ ಹೋಯ್ತು, ಮುದ್ದತಿಕೆಗೆ ಸನೆ ಬಂತು. ಮಾಯದ ಬಲಿ ಜಗತ್ತಕ್ಕ ಸುತ್ತ ಹಾಕೈತಿ. ಮಾಯದ ಏಳೆ ಪರದಿ ಒಳಗ ಇಕಿಯ ಮನಸ್ಸ ಹೊಕ್ಕೈತಿ. ಕಾಯದ ನ್ಯಾಯ ಮಾಡು ಪುಣ್ಯಾತ್ಮಗ ಕಳ ಸಿಕ್ಕೈತಿ. ಸಿಕ್ಕ ದಿವಸ ಕಳೆದರ ಹೋಯ್ತು, ಕಳೆದ ಉಳಿದರ ಮುಕ್ತಿನೇ ಆಯಿತು. ಉಳಿದ ವಸ್ತು ಉಳಿವ್ಯಾಗ ಉಳಿತು ಬಹಳ. ಸಿಕ್ಕ ದಿವಸ ಕಳೆದರ ಹೋಯ್ತು, ಕಳೆದ ಉಳಿದರ ಮುಕ್ತಿನೇ ಆಯಿತು. ಉಳಿದ ವಸ್ತು ಉಳಿವ್ಯಾಗ ಉಳಿತು ಬಹಳ ಜ್ವಾಕೈತಿ. ಏ ಜ್ವಾಕಿಲ ಇರುವ ಮಾತಾದು ಬೇಕಾದವರಿಗೆ ಸಲ್ಲುವುದು.
ಹೌದು ಹೌದು.
ಅದಕ್ಕ ಏನ್ ಹೇಳ್ತಾರಪ್ಪ ಜ್ಞಾನಿಗಳು?
ಏನ್ ಹೇಳ್ತಾರ್ರಿ?
ಯಾರು ನಾನೆಂದು ವಿಚಾರಿಸು ವಿಷಮ ಸಂಸಾರವಿದನು ಕನಸೆಂದು ಅರಿ ಅಂತ ಹೇಳ್ತಾರ ಅವರು.
ಹೌದು ಹೌದು.
ಅದಕ್ಕೆ ನಾನು ಯಾರು ಅನ್ನುವಂಥದ್ದು ಮಾತ್ರ ನೀ ತಿಳ್ಕೊ. ತಿಳ್ಕೊಂಡೆ ಅಂದ್ರೆ ಮಾತ್ರ ಉಳ್ಕೊಳಕ್ ಬರ್ತದ, ಜಗತ್ತದೊಳಗೆ ಬೆಳ್ಕೊಳಕ್ ಬರ್ತದ ತಿಳ್ಕೊಂಡೆ.
ಹೌದು ಹೌದು.
ನೀ ಯಾರು ಅಂತ ನಾ ಮೊದಲೇ ಬಡ್ಡ್ಯಾಗೆ ಕೇಳಿದ್ದೆ.
ಹೌದು.
ಅದು ಬಿಟ್ಲಾರ ಅದು ಅಲ್ಲೇ ಬಡ್ಡ್ಯಾಗೆ ವಾರ ಆದಳು.
ಅದು ಬಿಟ್ಟಾರಲ್ರಿ ಮಾಸ್ತರ್.
ಹತ್ಬೇಕಲ್ರಿ ಲೆಕ್ಕ, ಎಂತಿಂತವ್ರಿಗೆ ಹತ್ತಿಲ್ಲ, ಇಂತಿಂತವ್ರಿಗೆ ಹೆಂಗೆ ಹತ್ತದ್ರಿ ಲೆಕ್ಕ?
ಹೌದು ಹೌದು.
ಅದಕ್ಕ ಯಾರ್ದಾರ ದುಡ್ಡ ಎಲ್ಲಮ್ಮನ ಜಾತ್ರೆ ಮಾಡೋ ಮಂದಿದು.
ಹೌದು.
ಈ ಮಂದಿಗೆ ಹೆಂಗೆ ಹತ್ತದ? ಹತ್ತಂಗಿಲ್ಲ ಲೆಕ್ಕ ಅದು.
ಹೌದು ಹೌದಲ್ರಿ.
ಭಾಳ ಅಂತರದ ಆ ವಿಷಯಕ್ಕ ಈಕೆ ಹಾಡಿದ್ಕ.
ಹೌದು.
ಅದಕ್ಕೆ ತಂಗಿ ಅಂತರ ಇಟ್ಟು ಕೆಲಸ ಆಗ್ಬಾರ್ದು ಯಾವಾದನು.
ಹೌದು.
ಯಾರು ನಾನೆಂದು ವಿಚಾರಿಸು ವಿಷಮ ಸಂಸಾರ ಇದು ಕನಸೆಂದು ಅರಿ ಅಂತ ಹೇಳ್ಯಾರ ಅವರು. ಮಾರಮರ್ದನ ಗುರು ಶಂಭೋಲಿಂಗನ ಒಲಿಸಿಕೊಂಡು ಗಂಭೀರ ಸುಖದೋಳು ಇರು ಕಂಡೆ ಆತ್ಮ.
ಹೌದು.
ಇದ್ರೊಳಗೆ ಆರು ಶಾಸ್ತ್ರಗಳು ಕಂಡಮ್ ಮಾಡ್ಯಾರ ಯಾರು?
ಯಾರು ಮಾಡ್ಯಾರ್ರಿ?
ಕೈವಲ್ಯ ಬರೆದಂತ.
ಹೌದು ಹೌದು.
ಕೈವಲ್ಯ ಧಾಮ ಅನಿಸಿಕೊಂಡಂತವ್ರು ಯಾರು?
ನಿಜಗುಣ.
ನಿಜಗುಣ ಶಿವಯೋಗಿಗಳು.
ಹೌದು.
ಆರು ಶಾಸ್ತ್ರ 18 ಪುರಾಣ, ಯಾರು ಶಾಸ್ತ್ರಗಳೇ ಮಾತ್ರ ಇದ್ರೊಳಗೆ ಕಂಡಮ್ ಮಾಡಿ ಬಿಟ್ಟಾರ ಅವರು.
ಹೌದಲ್ರಿ.
ಅದಕ್ಕೆ ಅವ್ರು ಏನು ಕೇಳ್ಯಾರ, ಮೊದಲು ನೀ ಯಾರು ಅನ್ನುವಂಥದ್ದು ಮಾತ್ರ ವಿಚಾರ ಮಾಡ್ಕೋ.
ಹೌದು.
ಆಮ್ಯಾಲ ಮಾತ್ರ ತಂಗಿ ನಿಂದು ಎಲ್ಲ ಬೆಳಕು ಬೀಳ್ತದ.
ಹೌದು ಹೌದು.
ಅದಕ್ಕೆ ನಂದು ನಿಂದ ನೀ ತಿಳಿಲಾರ್ದೆ ಮಾತ್ರ ಮುಂದೆ ನಿನಗೆ ಗೊತ್ತಾಗಂಗಿಲ್ಲ ಅಂತ ಹೇಳ್ಯಾರ ಅವ್ರು.
ಏ ಅದೇ ಹೆಂಗ್ ಗೊತ್ತಾಗ್ತದ್ರಿ ಮಾಸ್ತರ್?
ಅದಕ್ಕ ಈ ಪದ್ಯದೊಳಗೆ ಏನೇನು ಕೇಳ್ಯಾರ ಮುಂದ.
ಹೌದು. ಹೌದಲ್ರಿ.